ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ Aradhya Astro YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಜಾತಕದಲ್ಲಿ ಕೆಲವೊಂದು ಬಾರಿ ಶನಿ ಮಹಾರಾಜ ನೀಚನಾಗ್ಬಿಡ್ತಾನೆ, ಕುಜ ನೀಚನಾಗ್ಬಿಡ್ತಾನೆ. ಹಾಗಾದ್ರೆ ಈ ಸಂದರ್ಭದಲ್ಲಿ ನಾವು ಯಾವ ಟೆಕ್ನಿಕ್ ಅನ್ನ ಫಾಲೋ ಮಾಡಿ ಅದರಿಂದ ನೀಚ ಭಂಗ ರಾಜಯೋಗವನ್ನು ಪಡೀಲಿಕ್ಕೆ ಸಾಧ್ಯತೆ ಉಂಟು, ಅದರ ಬಗ್ಗೆ ಇವತ್ತು ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡ್ತೇನೆ. ಒಂದು ವೇಳೆ ಜಾತಕದಲ್ಲಿನೇ ನೀಚ ಭಂಗ ರಾಜಯೋಗ ಇದೆ, ಓಕೆ, ನೋ ಪ್ರಾಬ್ಲಮ್. ಇಲ್ಲದವರು ಏನನ್ನ ಫಾಲೋ ಮಾಡ್ಬೇಕು ಅದರ ಬಗ್ಗೆ ಇವತ್ತು ಟಿಪ್ಪಣಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕೆ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ, ಬಹಳ ಬಹಳ ಫೇವರಬಲ್ ಆಗುತ್ತೆ. ನಿಮ್ಮೆಲ್ಲ ಸಣ್ಣ ವಿಜ್ಞಾಪನೆ, ಇದೇ ತಿಂಗಳು ಅಂದ್ರೆ 2025 ಏಪ್ರಿಲ್ ತಿಂಗಳ 28ನೇ ತಾರೀಕಿನಿಂದ ನಾವೊಂದು ಆನ್ಲೈನ್ ತರಗತಿಯನ್ನ ಮಾಡ್ತಾ ಇದ್ದೇವೆ. ಈ ಒಂದು ಆನ್ಲೈನ್ ತರಗತಿ ಬಂದು ಜ್ಯೋತಿಷ ಪ್ರಿಡಿಕ್ಷನ್ ಟೆಕ್ನಿಕ್ ಕ್ಲಾಸ್ ಆಗಿರುತ್ತೆ. ಯಾರೆಲ್ಲ ಜ್ಯೋತಿಷ ಕಲ್ತಿದ್ದೀರಾ, ಪ್ರಿಡಿಕ್ಷನ್ ಮಾಡ್ಲಿಕ್ಕೆ ನಿಮ್ಗೆ ಅಡಚಣೆ ಆಗ್ತಾ ಉಂಟು, ಅವರೆಲ್ಲರೂ ಬಂದು ನಮ್ಮ ಜೊತೆಗೆ ಸೇರ್ಕೊಳ್ಬೋದು. ಒಂದಷ್ಟು ಪ್ರಿಡಿಕ್ಷನ್ ಟೆಕ್ನಿಕ್ಸ್ ಗಳನ್ನು ಹೇಳಿಕೊಡ್ತೇವೆ. ಆ ಟೂಲ್ಸ್ ಗಳನ್ನು ಇಟ್ಕೊಂಡು ಖಂಡಿತ ನೀವು ಒಂದು ಒಳ್ಳೆ ರೀತಿಯಲ್ಲಿ ಪ್ರಿಡಿಕ್ಷನ್ ಮಾಡಿ ತೋರಿಸುವಂತಹ ಒಂದು ಯೋಗ ಭಾಗ್ಯ ನಿಮ್ಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ನಿಮ್ಗೆ ಮತ್ತೆ ಹೆದರ್ಕೊಳ್ಬೇಕಾದಂತ ಅವಶ್ಯಕತೆ ಇಲ್ಲ. ಅಥವಾ ಯಾವುದೇ ಚಾರ್ಟ್ ಎದುರು ಬಂದ್ರು ಕೂಡ ಅಲ್ಲಿ ಒಂದು ವೇಳೆ ಬ್ಲಾಂಕ್ ಆಗಿಬಿಡ್ತೀರಿ ಅನ್ನುವಂಥ ಮಾತು ಇಲ್ಲಿ ಇರುವುದೇ ಇಲ್ಲ. ಓಕೆ, ಈ ಒಂದು ಟೆಕ್ನಿಕ್ ಕ್ಲಾಸ್ ಏನಿರೋದು ಬೇಸಿಕ್ ಟು ಅಡ್ವಾನ್ಸ್ ವರೆಗೂ ಇರುತ್ತೆ. ಡ್ಯೂರೇಷನ್ 46 ಡೇಸ್, 46 ದಿನಗಳ ಡ್ಯೂರೇಷನ್ ಇರುತ್ತೆ. ಅದಕ್ಕೋಸ್ಕರ ಜ್ಯೋತಿಷ ಕಲಿಬೇಕನ್ನೋ ತೀವ್ರ ಇಚ್ಛುಕರು ಕೂಡ ದಯವಿಟ್ಟು ನಮ್ಮ ಜೊತೆಗೆ ಬಂದು ಸೇರ್ಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ. ಇಲ್ಲಿ ಎರಡು ನಂಬರ್ಗಳನ್ನು ಕೊಟ್ಟಿದ್ದೇನೆ. ಈ ನಂಬರ್ಗೆ ಕರೆ ಮಾಡಿ ನೀವು ಅವರಿಂದ ಹೆಚ್ಚಿನ ವಿವರಣೆಗಳನ್ನು ಪಡೆದುಕೊಂಡು ಆ ನಂತರ ನಿಮ್ಮ ಒಂದು ಸೀಟ್ಗಳನ್ನ ಹಿಂದೆ ಕಾಯ್ದಿರಿಸುವಂತ ಕೆಲಸ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಅದರ ಜೊತೆಗೆ ಈ ಒಂದು ಡೀಟೇಲ್ ಏನಿದೆ ಇದನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತೆ ನಾನು ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿರ್ತೇನೆ, ಅಲ್ಲಿ ಪಿನ್ ಮಾಡಿರ್ತೇನೆ. ಸೊ ಅಲ್ಲಿಂದ ಕೂಡ ನೀವು ಒಂದು ಆ ಡೀಟೇಲ್ಗಳನ್ನು ಓದಿಕೊಂಡು ಅಲ್ಲಿ ಫೋನ್ ನಂಬರ್ ಅನ್ನ ಪಿಕ್ ಮಾಡಿ ಇವ್ರಿಗೆ ಕರೆ ಮಾಡಿ ದಯವಿಟ್ಟು ನಿಮ್ಮ ಸೀಟನ್ನ ಕಾಯ್ದಿರಿಸುವಂತ ಕೆಲಸ ಮಾಡಿ. ಎಲ್ಲರೂ ಕೂಡ ಯಾವುದೇ ಕಾರಣಕ್ಕೊಂದು ಈ ಕ್ಲಾಸನ್ನ ಮಿಸ್ ಮಾಡ್ಕೊಳ್ಬೇಡಿ. ಎಲ್ಲರೂ ಬಂದು, ಜ್ಯೋತಿಷಾಸಕ್ತರು ಎಲ್ಲರೂ ಬಂದು ದಯವಿಟ್ಟು ನಮ್ಮ ಜೊತೆಗೆ ಸೇರ್ಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ. ಈ ಒಂದು ಕ್ಲಾಸಲ್ಲಿ ನಾವು ನಿಮ್ಗೆ ಈ ಬುಕ್ಸ್ ಅನ್ನ ಕೊಡ್ತೇವೆ. ಇದು ಜ್ಯೋತಿಷ ಪ್ರಿಡಿಕ್ಷನ್ ಟೆಕ್ನಿಕ್ಸ್ ಪುಸ್ತಕ. ಓಕೆ, ಇದರಲ್ಲಿ 300 ಪೇಜ್ ಇದೆ. ಈ 300 ಪೇಜಲ್ಲಿ ಬಹಳ ಶಿಸ್ತುಬದ್ಧವಾಗಿ ಎಲ್ಲ ಪ್ರಿಡಿಕ್ಷನ್ಗಳನ್ನು ಕೊಟ್ಟಿದ್ದೇವೆ. ಇದರಲ್ಲಿ ನಿಮಗೆ ಬ್ಲಾಂಕ್ ಚಾರ್ಟ್ ಪ್ರಿಡಿಕ್ಷನ್ಸ್ ಇದೆ, ಆ ನಂತರ ನಮ್ಮ ಪಂಚಾಂಗದ ಪ್ರಿಡಿಕ್ಷನ್ಸ್ ಇದೆ, ಎಲ್ಲವೂ ಕೂಡ ಅದರಲ್ಲಿ ನಮೂದಿತವಾಗಿರುವಂಥದ್ದು. ಯಾರೆಲ್ಲ ಬರ್ತೀರಾ ಅವರೆಲ್ಲರಿಗೂ ಕೂಡ ಈ ಪುಸ್ತಕವನ್ನು ಕೊಡ್ತೇವೆ. ಈ ಪುಸ್ತಕ ಯಾವುದೇ ಕಾರಣ ಕೂಡ ನಿಮಗೆ ಮಾರ್ಕೆಟಲ್ಲಿ ಲಭ್ಯ ಇರುವುದಿಲ್ಲ. ಸೊ ನಮ್ಮಲ್ಲಿಗೆ ಯಾರು ಕಲೀಲಿಕ್ಕೆ ಬರ್ತಾರಾ ಅಥವಾ ನಮ್ಮಲ್ಲಿ ಯಾರು ಕೋರ್ಸ್ ಅನ್ನು ತಗೊಳ್ತಾರೆ ಅವರಿಗೆ ಮಾತ್ರ ಬುಕ್ಸ್ ಅನ್ನ ಕೊಡ್ತೇವೆ. ಸೊ ಅದಕ್ಕೋಸ್ಕರ ಬುಕ್ ಕೂಡ ಅವೈಲೇಬಲ್ ಇರುತ್ತೆ. ಆನಂತರ ನಿಮಗೆ PDF file ಅನ್ನ ಕೊಟ್ಟು ಬಿಡ್ತೇವೆ. ಆನಂತರ ನಿಮಗೆ ರೆಕಾರ್ಡಿಂಗ್ ಅನ್ನು ಕೂಡ ಕೊಟ್ಟು ಬಿಡ್ತೇವೆ. ಒಂದು ವೇಳೆ ಕ್ಲಾಸ್ ನಿಮಗೆ ಮಿಸ್ ಆಯ್ತು ಅಂದಾಗ ಆ ರೆಕಾರ್ಡಿಂಗ್ ಅನ್ನ ಖಂಡಿತ ನೀವು ನೋಡ್ಕೊಳ್ಬೋದು, ಬಹಳ ಫೇವರಬಲ್ ಆಗುತ್ತೆ. ಒಂದಷ್ಟು ಚಾರ್ಟ್ಗಳನ್ನು ಕೂಡ ಉದಾಹರಣೆ ಸಹಿತ ನಿಮ್ಗೆ ಹೇಳಿಕೊಡ್ತೇವೆ. ಇಲ್ಲಿರುವಂತದ್ದು ಏನಂದ್ರೆ ಪುಸ್ತಕದ ಬದನೆಕಾಯಿ ಅಲ್ಲ, ಬಟ್ ರಿಯಲಿ ಮತ್ತೆ ಪ್ರಾಕ್ಟಿಕಲ್ ಆಗಿರುವಂತಹ ಒಂದು ವಿದ್ಯೆ ಇರುತ್ತೆ. ನೀವು ಬಂದು ನೋಡಿ ಅಂತ ಹೇಳ್ತೇನೆ. ನೋಡಿ ಯಾವ ತರ ಪ್ರಿಡಿಕ್ಷನ್ ಮಾಡ್ಲಿಕ್ಕೆ ನಿಮ್ಗೆ ಕಾನ್ಫಿಡೆನ್ಸ್ ಡೆವಲಪ್ ಆಗುತ್ತೆ. ನೀವು ಅದನ್ನ ಅನುಭವಿಸಿನೇ ನಮ್ಗೆ ಮತ್ತೆ ಹೇಳ್ಬೇಕಾಗುತ್ತೆ. ಓಕೆನಾ? ಅರ್ಥ ಆಯ್ತು ಅಂತ ಇಟ್ಕೊಳ್ಳಿದ್ದೇನೆ. ದಯವಿಟ್ಟು ಈ ಕ್ಲಾಸನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳದೆ ನಮ್ಮ ಜೊತೆ ಬಂದು ಸೇರ್ಕೊಳ್ಳಿ, ತುಂಬಾನೇ ಫೇವರಬಲ್ ಆಗುತ್ತೆ. ಓಕೆ, ಇನ್ನು ಬಂದ ಮೇಲೆ ಜಾತಕದಲ್ಲಿ ಏನಾಗುತ್ತೆ, ಕೆಲವೊಂದು ಬಾರಿ ಶನಿ ಮಹಾರಾಜ ನೀಚನಾಗ್ಬಿಡ್ತಾನೆ. ಶನಿ ಮಹಾರಾಜ ನೀಚನಾಗುವಂತಹ ರಾಶಿ ಯಾವುದು? ಅದು ಒಂದು ಮೇಷರಾಶಿ. ಹಾಗಾದ್ರೆ ನಿಮ್ದು ಯಾವುದೇ ಲಗ್ನ ಇರಲಿ, ಹಾಗಾದ್ರೆ ಮೇಷರಾಶಿ ಎಲ್ಲಿದೆ ಅಲ್ಲಿ ಎಂದು ಹೇಳಿ ಶನಿ ಮಹಾರಾಜ ಬಂದ್ಬಿಟ್ಟ ಅಂದಾಗ ಏನಾಯ್ತು, ಅದು ಆತ ನೀಚ ಫಲವನ್ನು ಕೊಡ್ತಾ ಇದ್ದಾನೆ ಅಂತ ಒಂದು ಇಂಡಿಕೇಶನ್. ಶನಿ ಮಹಾರಾಜ ನೀಚನಾದ್ರೆ ಏನಾಗುತ್ತೆ, ನಿಮ್ಮ ಪ್ರೊಫೆಷನ್ ಅಲ್ಲಿ ಒಂದಷ್ಟು ತೊಂದರೆಗಳನ್ನ ಕೊಡ್ತಾನೆ ಆತ. ಆನಂತರ ಮನೆ ಕಟ್ಟುವ ವಿಚಾರದಲ್ಲಿ ತೊಂದರೆ ಕೊಡ್ತಾನೆ, ಭೂಮಿ ವಿಚಾರದಲ್ಲಿ ಕೂಡ, ಅಂದ್ರೆ ಕನ್ಸ್ಟ್ರಕ್ಷನ್ ಮಾಡುವ ವಿಚಾರದಲ್ಲಿ ಬಹಳ ಸಮಸ್ಯೆಯನ್ನ ಕ್ರಿಯೇಟ್ ಮಾಡ್ತಾನೆ. ಆನಂತರ ನಿಮ್ಗೆ ಬಹಳ ಇನ್ಸಲ್ಟ್ ಅನ್ನ ಮಾಡಿಸ್ತಾನೆ. ಆತನ ದಶಾಭುಕ್ತಿ ನಡೆದಾಗ ತುಂಬಾನೇ ನಿಮ್ಮನ್ನ ನೀಚತನದಿಂದ ಬೇರೆಯವರು ನಿಮ್ಮನ್ನ ನಡೆಸ್ಕೊಳ್ಳುವಂತಹ ಸಾಧ್ಯತೆಗಳನ್ನ ಆತ ಉಂಟು ಮಾಡ್ತಾನೆ ಅಂತ ಒಂದು ಇಂಡಿಕೇಶನ್ ಇದೆ. ಈಗ ಒಂದು ವೇಳೆ ಶನಿ ಮಹಾರಾಜ ಮೇಷರಾಶಿಯಲ್ಲಿ ನೀಚನಾದ, ಆವಾಗ ಒಂದು ವೇಳೆ ಆ ಶನಿ ಮಹಾರಾಜ ನೀಚನಾಗಿರುವಂತಹ ರಾಶಿ ಅಧಿಪತಿ ಯಾರು? ಕುಜ. ಕುಜ ಒಂದು ವೇಳೆ ಆ ಜಾತಕದಲ್ಲಿ ಲಗ್ನಕ್ಕೆ ಕೇಂದ್ರದಲ್ಲಿ ಅಥವಾ ಚಂದ್ರನಿಗೆ ಕೇಂದ್ರದಲ್ಲಿ ಬಂದಾಗ ನೀಚ ಭಂಗ ರಾಜಯೋಗ ಉಂಟಾಗುತ್ತೆ. ಇದು ತುಂಬಾ ಜನರಲ್ಲಿ ಇರುತ್ತೆ, ಪರವಾಗಿಲ್ಲ, ಅದು ಇದ್ರೂ ಕೂಡ ಅದು ಒಳ್ಳೆ ಲಕ್ಷಣನೇ, ತೊಂದರೆ ಇಲ್ಲ. ಒಂದು ವೇಳೆ ಎನ್ಸ್ಕೊಳ್ಳಿ ನಿಮ್ಮಲ್ಲಿ ಆ ಒಂದು ಪರಿಸ್ಥಿತಿನೇ ಇಲ್ಲ, ನೀಚ ಭಂಗ ರಾಜಯೋಗ ಇಲ್ವೇ ಇಲ್ಲ, ಆದ್ರೂ ಶನಿ ನೀಚ ಫಲ ಕೊಡ್ತಾ ಇದ್ದಾನೆ, ಏನ್ ಮಾಡ್ಬೇಕು ಗೊತ್ತಾಗುದಿಲ್ಲ, ಪರಿಹಾರಗಳನ್ನು ಮಾಡಿದೆ, ನಮ್ಗೆ ಆ ಸಮಸ್ಯೆಗೆ ಪರಿಹಾರನೇ ಸಿಗ್ತಾ ಇಲ್ಲ ಅಂದಾಗ ನೀವೇನ್ ಮಾಡ್ಬೇಕಾಗತ್ತೆ ನೋಡಿ, ನನ್ನ ಜಾತಕದಲ್ಲಿ ಶನಿ ನೀಚ ಮೇಷರಾಶಿಯಲ್ಲಿ, ಓಕೆನಾ? ಸೊ ನಾನೇನ್ ಮಾಡ್ತೇನೆ ಗೊತ್ತಾ, ಈಗ ಶನಿಗೆ ಬೇಕಾದಂತ ಪರಿಹಾರ ಮಾಡ್ಕೊಳ್ಬೋದು, ಅದೆಲ್ಲ ಒಂದು ವಿಷಯ ಬೇರೆ. ಓಕೆ, ಈಗ ಕೆಲಸದವರು ಇದ್ದಾರೆ, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋದು, ಆನಂತರ ಅನಾಥಾಶ್ರಮಕ್ಕೆ ದಾನ ಮಾಡುವುದು, ಅಥವಾ ಇನ್ಯಾವುದಾದ್ರೂ ಕೂಡ ಯಾರಿಗೆಲ್ಲ ಅದರ ಒಂದು ಅಗತ್ಯತೆ ಉಂಟು ಅವರಿಗೆಲ್ಲ ಹೆಲ್ಪ್ ಮಾಡುವಂತ ವಿಚಾರಗಳು ಇದ್ದೇ ಇರ್ತವೆ, ಅದೊಂದು ವಿಷಯ ಬೇರೆ. ಬಟ್ ನಾವೇನ್ ಮಾಡ್ತೇವೆ, ಮೇಷರಾಶಿ ಅಂದ್ರೆ ಏನು? ಮೇಷರಾಶಿ ಅಂದ್ರೆ ನೈಸರ್ಗಿಕ ಜನ್ಮಗುಂಡಲಿಯ ಒಂದನೇ ಮನೆ, ಅದನ್ನ ಈ ತಲೆಯ ಪಾರ್ಟ್ ಅಂತ ಕರಿತೇವೆ. ಓಕೆನಾ? ಈ ಪಾರ್ಟ್ ಏರೀಸ್ ಅಂದ್ರೆ ತಲೆಯ ಪಾರ್ಟ್, ಇಲ್ಲಿಂದ ಇಲ್ಲಿಗೆ, ಆನಂತರ ಇಲ್ಲಿಂದ ಕೆಳಗಡೆ ವೃಷಭ ರಾಶಿ ಬರುತ್ತೆ, ಇಲ್ಲಿವರೆಗೆ, ಆನಂತರ ಮಿಥುನ್ ರಾಶಿ, ಆನಂತರ ಕರ್ಕಾಟಕ ರಾಶಿ, ಆನಂತರ ಸಿಂಹ ರಾಶಿ, ಅಂದ್ರೆ ಹೊಟ್ಟೆಯ ಸಂಬಂಧಪಟ್ಟಂತೆ. ಓಕೆನಾ? ಅಲ್ಲಿಂದ ಕೆಳಗೆ ಕೆಳಗೆ ಎಲ್ಲ ಹೋಗುತ್ತೆ. ನಮ್ಮ ಆ ಕಾಲಪುರುಷನ ಅಂಗಾಂಗಗಳನ್ನ ನಾವು ತೆಗೆದುಕೊಂಡ ಕಾಲಪುರುಷನ ಅಂಗಾಂಗಗಳಲ್ಲಿ ಮೇಷರಾಶಿ ಬಂದು ಈ ಪಾರ್ಟ್ ಆಗಿರುತ್ತೆ. ಓಕೆನಾ? ಇಷ್ಟು ಪಾರ್ಟ್ ಅದರಲ್ಲಿ ಮೆದುಳಿಗೆ ಸಂಬಂಧಪಟ್ಟಂತೆ ಎಲ್ಲಾನು ಇರುತ್ತೆ. ಓಕೆ, ಆ ಒಂದು ಮೇಷರಾಶಿಯಲ್ಲಿ ಈಗ ಕುಜನನ್ನ ತಂದಾಗ, ಮೇಷರಾಶಿಯಲ್ಲಿ ನೀವು ಕುಜನನ್ನ ತರಬೇಕೀಗ. ಮೇಷರಾಶಿಯಲ್ಲಿ ಕುಜನನ್ನ ತಂದಾಗ ನಿಮ್ಮ ಜಾತಕದಲ್ಲಿ ಶನಿ ಮಹಾರಾಜ ಮೇಷರಾಶಿಯಲ್ಲಿ ಆಲ್ರೆಡಿ ಇದ್ದಾಗ ಅಲ್ಲಿ ನೀಚಭಂಗ ರಾಜಯೋಗ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ. ಈಗ ನಾನೇನ್ ಮಾಡಿದ್ದೇನೆ, ಇಲ್ಲಿ ನೋಡಿ, ಹಣೆಯಲ್ಲಿ ಕುಂಕುಮವನ್ನು ಹಚ್ಚಿಕೊಂಡಿದ್ದೇನೆ. ಓಕೆನಾ? ಇದು ದೇವಿ ಪ್ರಸಾದ ಇರ್ಬೋದು, ಅಥವಾ ಹೀಗೇನೆ ಕುಂಕುಮ ತಂದು ಹಚ್ಚಿಕೊಳ್ಳಿರ್ಬೋದು, ಯಾವುದು ಕೂಡ. ಇದು ಹಚ್ಚಿಕೊಳ್ಳದೆ ನನ್ನ ಯಾವುದೇ ಒಂದು ವಿಡಿಯೋಸ್ ಅನ್ನ ನೋಡಿ, ಇದು ಇಲ್ಲದೆ ಇರುವುದೇ ಇಲ್ಲ ಅಲ್ವಾ? ಇದು ಬೆಳಿಗ್ಗೆ ಸ್ನಾನ ಮಾಡಿದ ನಂತರ ಎಷ್ಟೇ ಬಾರಿ ಮುಖ ತೊಳೆದು ಕೂಡ ಅದು ಹಚ್ಚಲೇಬೇಕು, ಬಾರಿ ಬಾರಿಗೂ ಹಚ್ತಾ ಇರ್ತೇನೆ ಅದನ್ನು. ಓಕೆ, ಇದರ ಮುಖಾಂತರ ಏನಾಗುತ್ತೆ ಅಂದ್ರೆ ಈ ಪಾರ್ಟ್ ಏರೀಸ್ಗೆ ಸಂಬಂಧಪಟ್ಟದ್ದು, ಈ ಪಾರ್ಟ್ ಬಂದು ಮೇಷರಾಶಿಗೆ ಸಂಬಂಧಪಟ್ಟಂತೆ. ಅಲ್ಲಿ ನೀವು ಈ ಒಂದು ಕುಂಕುಮನ ಹಚ್ತೀರ ಅಂದಾಗ ಈ ರೆಡ್ ಕಲರ್ ಬಂದು ಕುಜ, ಅಂದ್ರೆ ಕುಜನನ್ನ ನೀವು ಮೇಷರಾಶಿಯಲ್ಲಿ ಸ್ಥಾಪನೆ ಮಾಡಿದ ಹಾಗೆ, ಓಕೆನಾ? ಕುಜ ಸ್ವಗೃಹಿ ಆಗಿಬಿಟ್ಟ. ಹಾಗಾದ್ರೆ ಒಂದು ವೇಳೆಯಲ್ಲಿ ಶನಿ ಇದ್ದಾನೆ ಅಂದಾಗ ಏನಾಯ್ತು? ನೀಚ ಭಂಗ ರಾಜಯೋಗ ಕ್ರಿಯೇಟ್ ಆಯ್ತು ಅಲ್ವಾ? ಇದಕ್ಕೆ ಹೆಚ್ಚಿಗೆ ಥಾಟ್ಸ್ ಅನ್ನು ತಗೊಂಡೋಗ್ಲಿಕ್ಕೆ ಹೋಗಬೇಡಿ, ಯಾಕಂದ್ರೆ ನೀಚ ಭಂಗ ರಾಜಯೋಗಕ್ಕೆ ತುಂಬಾನೇ ವ್ಯಾಖ್ಯಾನಗಳನ್ನು ಕೊಟ್ಟಿದ್ದಾರೆ ಶಾಸ್ತ್ರಗಳ ಮುಖಾಂತರ. ಅದರಿಂದಾಗಿ ಕನ್ಫ್ಯೂಸ್ ಆಗ್ಲಿಕ್ಕೆ ಹೋಗಬೇಡಿ ಅಂತ ಹೇಳ್ತೇನೆ. ಬಟ್ ಇಷ್ಟು ಟೆಕ್ನಿಕ್ ಅನ್ನು ಫಾಲೋ ಮಾಡಿದೆ. ಈಗ ನಾನು ಹೇಗೆ ನನ್ನ ಜಾತಕದಲ್ಲಿ ಶನಿ ನೀಚನಾಗಿದ್ದಾನೆ, ನಾನು ಹೇಗೆ ಟೆಕ್ನಿಕ್ ಅನ್ನು ಫಾಲೋ ಮಾಡ್ತಾ ಇದ್ದೇನೆ, ಎಷ್ಟೋ ವರ್ಷಗಳಿಂದ ಫಾಲೋ ಮಾಡ್ತಾ ಇದ್ದೇನೆ. ಶನಿಯ ನೀಚತನ ಅಂತ ಏನುಂಟು ಅದು ಅಷ್ಟು ಸುಲಭವಾಗಿ ಅಟ್ಯಾಕ್ ಆಗ್ಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳ್ತೇನೆ. ತುಂಬಾ ಚೆನ್ನಾಗಿ ಅದು ವರ್ಕ್ ಆಗುತ್ತೆ. ಅದಕ್ಕೋಸ್ಕರ ನಿಮ್ಗೆ ಏನಾದ್ರೂ ಜಾತಕದಲ್ಲಿ ಶನಿ ನೀಚನಾಗಿದ್ದಾನೆ ಅಂದಾಗ ದಯವಿಟ್ಟು ಈ ಒಂದು ಕುಂಕುಮವನ್ನ ಈ ಪಾರ್ಟ್ ಅಲ್ಲಿ ಹಚ್ಚಿ ನೋಡಿ ಅಂತ ಹೇಳ್ತೇನೆ. ಡೆಫಿನೆಟ್ ಆಗಿ ಒಂದು ಒಳ್ಳೆ ಇಂಪ್ಯಾಕ್ಟ್ ಅನ್ನ, ಒಂದು ಒಳ್ಳೆ ರಿಸಲ್ಟ್ ಅನ್ನ ಪಡೆಯುವಂತಹ ಯೋಗ ಭಾಗ್ಯ ಡೆಫಿನೆಟ್ ಆಗಿ ನಿಮ್ಗೆ ಕ್ರಿಯೇಟ್ ಆಗುತ್ತೆ. ಈಗ ಇದನ್ನ ಯಾರು ಮಾಡ್ಬೋದು? ನಾವು ಹಿಂದೂಗಳಷ್ಟೇ ಮಾಡ್ತೇವೆ, ಆ ಬೇರೆಯವ್ರಿಗೆ ಇದನ್ನ ಹೇಳುವ ಹಾಗೆ ಇಲ್ಲ ಅಂತ ಹೇಳಿ. ಯಾಕಂದ್ರೆ ಬೇರೆಯವರು ಅದನ್ನ ಮಾಡುವುದಿಲ್ಲ, ಫಾಲೋ ಮಾಡಲ್ಲ. ನಾವು ಹಿಂದೂಗಳಾದಲ್ಲಿ ಇದನ್ನ ಫಾಲೋ, ನಾವು ಹಿಂದೂಗಳೇ ಇದನ್ನ ಫಾಲೋ ಮಾಡಿದರೆ ಸಾಕು. ಬೇರೆಯವ್ರಿಗೆ ಬೇರೆ ಬೇರೆ ಟೆಕ್ನಿಕ್ಸ್ ಗಳನ್ನ ನಿಮ್ಗೆ ಗೊತ್ತಿದ್ದಲ್ಲಿ ಖಂಡಿತ ಅದನ್ನ ಹೇಳಿಕೊಡ್ಬೋದು, ಏನು ತೊಂದರೆ ಇಲ್ಲ. ಅದು ಫೇವರಬಲ್ ರಿಸಲ್ಟ್ ಅನ್ನ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕೊಟ್ಟೆ ಕೊಡುತ್ತೆ. ಓಕೆ, ಗೊತ್ತಾಯ್ತು. ಆ ನಂತರ ಜಾತಕದಲ್ಲಿ ಕುಜ ನೀಚನಾಗ್ತಾನೆ. ಕುಜ ನೀಚನಾಗುವ ರಾಶಿ ಬಂದು ಕರ್ಕಾಟಕ ರಾಶಿ. ಓಕೆ, ಕುಜ ನೀಚನ ರಾಶಿ ಬಂದು ಕರ್ಕಾಟಕ ರಾಶಿ. ಈಗ ಕರ್ಕಾಟಕ ರಾಶಿಯಲ್ಲಿ ಕುಜ ನೀಚನಾದಾಗ ಅದರ ಅಧಿಪತಿ ಯಾರು ಇರ್ತಾನಲ್ಲ, ಅದರ ಅಧಿಪತಿ ಯಾರು? ಚಂದ್ರ. ಚಂದ್ರ ಒಂದು ವೇಳೆ ಆ ಕುಜನ ಜೊತೆಗೆ ಇದ್ದಾಗ ಅಥವಾ ಲಗ್ನಕ್ಕೆ ಕೇಂದ್ರದಲ್ಲಿ ಬಂದಾಗ ಅದು ನೀಚಭಂಗ ರಾಜಯೋಗ ಅಂತೂ ಕ್ರಿಯೇಟ್ ಮಾಡುತ್ತೆ. ಇದು ಒಂದೇ ನಿಯಮ. ಎರಡನೇ ನಿಯಮ ಏನಿರ್ತದೆ, ಎಲ್ಲಿ ಕುಜ ನೀಚನಾಗ್ತಾನೆ ಆವಾಗ ಕುಜ ನೀಚನಾಗುವಂತಹ ರಾಶಿ ಬಂದು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿ ಅಧಿಪತಿ, ಕರ್ಕಾಟಕ ರಾಶಿಯಲ್ಲಿ ಉಚ್ಚನಾಗುವಂತಹ ಪ್ಲಾನೆಟ್ಸ್ ಯಾವುದು? ಅದು ಬಂದು ಗುರು. ಹಾಗಾದ್ರೆ ಒಂದು ವೇಳೆ ಕರ್ಕಾಟಕ ರಾಶಿಯಲ್ಲಿ ಗುರು ಇದ್ದಾನೆ, ಅಲ್ಲಿ ಕುಜ ನೀಚನಾಗಿದ್ದಾನೆ ಅಂದಾಗ ಏನಾಯ್ತು? ಅದು ನೀಚ ಭಂಗ ರಾಜಯೋಗವನ್ನ ಕ್ರಿಯೇಟ್ ಮಾಡುತ್ತೆ. ಒಂದು ವೇಳೆ ಅದು ಪರಿಸ್ಥಿತಿ ಇಲ್ಲ, ಚಂದ್ರನಿಂದಲೂ ಇಲ್ಲ, ಗುರುವಿನಿಂದಲೂ ಇಲ್ಲ ಅಂದಾಗ ನಾವೇನ್ ಮಾಡ್ಬೋದು? ವೆರಿ ಸಿಂಪಲ್ ಅಲ್ಲಿ ಒಂದು ವೇಳೆ ನಿಮ್ಮ ಜಾತಕದಲ್ಲಿ ಕುಜ ನೀಚ ಫಲ ಕೊಡ್ತಾ ಇದ್ದಾನೆ, ಕುಜ ನೀಚ ಫಲ ಕೊಡುವಂತ ರಾಶಿ ಬಂದು ಅದು ಕರ್ಕಾಟಕ ರಾಶಿ. ನಿಮ್ಮ ಲಗ್ನ ಯಾವುದೇ ಇರಲಿ, ಎಲ್ಲಿಯಾದ್ರೂ ಕುಜ ನೀಚನಾಗಿದ್ದಾನೆ ಅಂದಾಗ ನೀವೇನ್ ಮಾಡ್ಬೇಕಾಗುತ್ತೆ? ಕರ್ಕಾಟಕ ರಾಶಿ ಬಂದು ನಮ್ಮ ಎದೆಯ ಪಾರ್ಟ್, ಈ ಪಾರ್ಟ್ ಅಂತ ಚೆಸ್ಟ್ ಅನ್ನ ನಾವು ಕರ್ಕಾಟಕ ರಾಶಿ ಅಂತ ಕರಿತೇವೆ. ಹಾಗಾದ್ರೆ ಈ ಚೆಸ್ಟ್ ಅಲ್ಲಿ ನೀವೇನ್ ಮಾಡ್ಬೇಕಾಗುತ್ತೆ? ಒಂದು ಬಂಗಾರದ ಚೈನ್ ಇರುತ್ತೆ ನಿಮ್ಮಲ್ಲಿ ಹೆಚ್ಚಾಗಿ ಅಲ್ವಾ, ಬಂಗಾರದ ಚೈನ್ ಅನ್ನ ಇಲ್ಲಿ ಹಾಕೊಂಡು ಇಲ್ಲಿ ಒಂದು ಗುರುವಿನ ಪೆಂಡೆಂಟ್ ಅನ್ನ ನೀವು ಹಾಕೊಳ್ಬೇಕಾಗುತ್ತೆ. ಇಲ್ಲಿ ಬರುವ ಹಾಗೆ ಬಂಗಾರ ಚೈನ್ ಇಲ್ಲಿ ಹಾಕೊಂಡು ಗುರುವಿನ ಪೆಂಡೆಂಟ್ ಇಲ್ಲಿ ಬರುವಂತೆ, ಗುರುವಿನ ಪೆಂಡೆಂಟ್ ಅದು ರಾಘವೇಂದ್ರ ಸ್ವಾಮಿ ಇರ್ಬೋದು, ಸಾಯಿಬಾಬಾ ಇರ್ಬೋದು, ಅಥವಾ ಗುರು, ಅಥವಾ ನಿಮ್ಗೆ ನೀವು ಇಷ್ಟಪಡೋ ಗುರುಗಳು ಯಾರೇ ಇರ್ಬೋದು, ಅಥವಾ ಅವರಿಗೆ ಸಂಬಂಧಪಟ್ಟ ಯಾವುದೇ ಪೆಂಡೆಂಟ್ ಅನ್ನ ಇಲ್ಲಿ ಬರುವ ಹಾಗೆ ನೀವು ಹಾಕೊಂಡಾಗ ಏನಾಯ್ತು? ಇದು ಕರ್ಕಾಟಕ ರಾಶಿಗೆ ಸಂಬಂಧಪಟ್ಟಂತೆ ಎದೆಯ ಪಾರ್ಟ್ ಆಯ್ತು. ಆ ನಂತರ ಇಲ್ಲಿ ಆ ಒಂದು ಗುರುವಿಗೆ ಸಂಬಂಧಪಟ್ಟ ಪೆಂಡೆಂಟ್ ಅನ್ನ ಹಾಕೊಂಡ ಕೂಡಲೇ ಏನಾಯ್ತು? ಗುರುವಿನ ಇಂಪ್ಯಾಕ್ಟ್ ನಿಮ್ಮ ಕರ್ಕಾಟಕ ರಾಶಿಯಲ್ಲಿ ಬಂತು. ಈಗ ಅಲ್ಲಿ ಮೊದಲೇ ಕುಜ ನೀಚನಾಗಿದ್ದಾನಂದಾಗ ನೀಚ ಭಂಗ ರಾಜಯೋಗ ಕ್ರಿಯೇಟ್ ಆಯ್ತು. ಅಲ್ಲಿ ಗುರು ಉಚ್ಚನಾಗ್ಬಿಟ್ಟ, ಆನಂತರ ನೀಚ ಭಂಗ ರಾಜಯೋಗ ಅಲ್ಲಿ ಕ್ರಿಯೇಟ್ ಆಯ್ತು. ಇದು ಬಹಳ ಫೇವರಬಲ್ ಆಗುತ್ತೆ. ಒಂದು ವೇಳೆ ನಮ್ಮಲ್ಲಿ ಇಲ್ಲ, ನಮಗೆ ಅಲ್ಲಿ ದುಡ್ಡು ಅಂದ್ರೆ ತುಂಬಾ ಖರ್ಚು ಮಾಡಿ ಹಾಕ್ಲಿಕ್ಕೆ ನೀವು ಬೆಳ್ಳಿಯದ್ದು ಕೂಡ ಇಲ್ಲಿ ಹಾಕೊಳ್ಬೋದು, ಏನೂ ತೊಂದರೆ ಇಲ್ಲ. ಅದು ಇಲ್ಲ ಅಂದ್ರೆ ನಿಮ್ಗೆ ಇನ್ನೂ ಸುಲಭ ರೀತಿಯಲ್ಲಿ ಆಗ್ಬೇಕಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಏನು ಅರಶಿನ ಕೊಂಬನ್ನು ಇಲ್ಲಿ ಕಟ್ಟಿಕೊಳ್ತಾರೆ ಅಂತ. ಓಕೆ, ಅರಶಿನ ಕೊಂಬನ್ನು ಇಲ್ಲಿ ಕಟ್ಟಿಕೊಳ್ತಾರೆ. ಮೇ ಬಿ ನಿಮ್ಗೆ ಅರಶಿನ ಕೊಂಬನ್ನು ಕೂಡ ನೀವು ಕಟ್ಟಿಕೊಳ್ಬೋದು, ಅದು ಫೇವರೇಬಲ್ ಆಗುತ್ತೆ. ಅಥವಾ ನೀವೇನಾದ್ರೂ ಕೂಡ ಒಂದು ತಾವೀಸಲ್ಲಿ ನೀವು ಈ ಅರಶಿನ ಇದೆಯಲ್ಲ, ಅರಶಿನವನ್ನ ಒಂದು ತಾವೀಸಲ್ಲಿ ತುಂಬಿ ಕೂಡ ನೀವು ಇಲ್ಲಿ ಕಟ್ಟಿಕೊಂಡಾಗ ಗುರುವಿನ ಇಂಪ್ಯಾಕ್ಟ್ ಇಲ್ಲಿ ಬರ್ಲಿಕ್ಕೆ ಶುರು ಆಗುತ್ತೆ. ಬಟ್ ಪವರ್ಫುಲ್ ಆಗಿರೋದು ಯಾವಾಗ? ಅದು ಬಂಗಾರದಲ್ಲಿ ಮಾಡಿದಾಗ ಬಹಳ ಪವರ್ಫುಲ್ ಆಗಿದೆ. ಬೇರೆ ಯಾವ್ದ್ರಲ್ಲಿ ಮಾಡಿದ್ರು ಕೂಡ ಅದರ ಒಂದು ಪರಿಣಾಮ ಏನು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ಬೋದು. ಬಟ್ ಬರುವುದೊಂದು ಪಕ್ಕ ಅಂತ ಇದ್ದೇ ಇರ್ತದೆ. ತುಂಬಾ ಜನ ಏನ್ ಮಾಡ್ತಾರೆ, ಇಲ್ಲಿ ಪೆಂಡೆಂಟ್ ಹಾಕಿರ್ತಾರೆ, ನಾನು ಇಲ್ಲ ಅಂತ ಹೇಳಲ್ಲ, ಆದ್ರೆ ಅದು ದೇವಿಯ ಪೆಂಡೆಂಟ್ ಆಗಿರ್ತದೆ, ಬೇರೆ ಬೇರೆ ದೇವತೆಗಳಿರ್ತಿರ್ತದೆ, ಅಥವಾ ಈ ಯಾರ್ದು ಆಂಜನೇಯ ಸ್ವಾಮಿಯದ್ದು ಪೆಂಡೆಂಟ್ ಹಾಕೊಂಡಿರ್ತಾರೆ. ನಾನು ತಪ್ಪಂತ ಖಂಡಿತ ಹೇಳುದಿಲ್ಲ. ಬಟ್ ಯಾವಾಗ ನಿಮ್ಗೆ ಕುಜ ನೀಚನಾಗಿದ್ದಾನೆ ಆಲ್ರೆಡಿ, ನೀಚಭಂಗ ರಾಜಯೋಗಕ್ಕೆ ಕನ್ವರ್ಟ್ ಮಾಡಬೇಕು ಅಂದಾಗ ನೀವು ಈ ಪಾರ್ಟ್ ಅಲ್ಲಿ ಗುರುವಿನ ಪೆಂಡೆಂಟ್ ಅನ್ನು ಹಾಕೊಳ್ಳೋದು ಅತ್ಯುತ್ತಮವಾದ ಲಕ್ಷಣ ಅಂತ ಹೇಳ್ತೇನೆ. ಅದನ್ನ ಹಾಕೊಂಡಾಗ ಡೆಫಿನೆಟ್ ಆಗಿ ಅಲ್ಲಿ ಗುರುವಿನಿಂದ ಗುರು ಅಲ್ಲಿ ಉಚ್ಚನಾಗಿ ಕುಜ ನೀಚನಾಗಿದ್ರೆ ನೀಚ ಭಂಗ ರಾಜಯೋಗ 100% ಕ್ರಿಯೇಟ್ ಆಗುತ್ತೆ. ಸೊ ಇದು ಟೆಕ್ನಿಕ್ ಅಂತ ಹೇಳ್ತೇನೆ. ಸೊ ಈ ಟೆಕ್ನಿಕ್ ಅನ್ನ ಫಾಲೋ ಮಾಡಿ ನೋಡಿ ಅಂತ ಹೇಳ್ತೇನೆ. ಪರ್ಮನೆಂಟ್ ಆಗಿ ಇಲ್ಲಿ ಇರಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಅದನ್ನು ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ ನಿಮಗೆ. ಒಂದು ವೇಳೆ ಜಾತಕದಲ್ಲಿ ಆ ಕುಜ ನೀಚ ಇಲ್ಲ ಅಂದಾಗ ಕೂಡ ನೀವು ಗುರುವಿನ ಪೆಂಡೆಂಟ್ ಅನ್ನು ಇಲ್ಲಿ ಹಾಕೊಂಡ್ರೇನೆ ನಿಮ್ಮ ಗುರು ಏನ್ ಮಾಡ್ತಾನೆ, ಅಥವಾ ಉಚ್ಚ ರಾಶಿಗೆ ಆಲ್ಮೋಸ್ಟ್ ಬಂದ್ಬಿಡ್ತಾನೆ, ಏನು ತೊಂದರೆ ಇಲ್ಲ. ಅಥವಾ ಇದೆಲ್ಲ ಒಂದು ಸಣ್ಣ ಸಣ್ಣ ಟೆಕ್ನಿಕ್ ಅಂತ ಹೇಳ್ತೇನೆ. ಅದೇ ರೀತಿ ಈ ಸ್ತ್ರೀಯರು ಕಿವಿ ಓಲೆ ಯಾಕೆ ಹಾಕ್ಬೇಕು, ಆನಂತರ ಮೂಗುತಿ ಯಾಕೆ ಹಾಕ್ಬೇಕು, ಕೈ ಬಳೆ ಯಾಕೆ ಹಾಕ್ಬೇಕು, ಕರಿಮಣಿಯ ವಿಶೇಷತೆಯನ್ನು ಕರಿಮಣಿ ಯಾಕೆ ಹಾಕೊಳ್ಬೇಕು, ಕಾಲ್ಗೆಜ್ಜೆ ಯಾಕೆ ಹಾಕೊಳ್ಬೇಕು, ಕಾಲು ಉಂಗುರ ಯಾಕೆ ಹಾಕೊಳ್ಬೇಕು, ಇಲ್ಲಿ ತಿಲಕ ಯಾಕೆ ಇಡಬೇಕು, ಅದಕ್ಕೆಲ್ಲ ಬಹಳ ವಿಶೇಷವಾದ ಮಹತ್ವಗಳಿವೆ. ನನಗೆ ಹೇಗೆ ಹೇಗೆ ಅದಕ್ಕೆ ಸಂಬಂಧಪಟ್ಟಂತೆ ಸಮಯ ಸಿಗುತ್ತೆ ಅವಾಗೆಲ್ಲ ನಿಮ್ಮ ಮುಂದೆ ಅದನ್ನ ತರಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನೀವು ಅರ್ಥ ಮಾಡ್ಕೊಳ್ತೀರಾ ನಮ್ಮ ಹಿರಿಯರು ಈ ಪದ್ಧತಿಯನ್ನ ಯಾಕೆ ಮಾಡಿದ್ದಾರೆ ಅಥವಾ ಅದರ ಹಿನ್ನೆಲೆ ಏನಿರ್ತದೆ. ನಾನು ಮಾತಾಡೋದಾದ್ರೆ ಅದನ್ನ ಜ್ಯೋತಿಷೀಯ ರೀತಿಯಲ್ಲಿ ಮಾತಾಡ್ತೇನೆ, ಶಾಸ್ತ್ರೀಯ ರೀತಿಯಲ್ಲಿ ಅಲ್ಲ. ಅದ್ರಲ್ಲಿ ಯಾಕಂದ್ರೆ ಶಾಸ್ತ್ರಬದ್ಧವಾಗಿ ಅದಕ್ಕೆ ಬೇರೆ ಬೇರೆ ಕಾರಣಗಳಿರ್ಬೋದು, ಜ್ಯೋತಿಷ್ಯ ರೀತಿಯ ಕಾರಣಗಳು ಏನಿದೆ ಅದನ್ನು ಮಾತ್ರ ನಿಮ್ಮ ಮುಂದೆ ಇಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ, ಬಾಕಿ ಯಾವುದು ಕೂಡ ಸಾಧ್ಯ ಇಲ್ಲ. ಓಕೆನಾ? ಗೊತ್ತಾಯ್ತು ಅಂತ ಇಟ್ಕೊಳ್ತೀನಪ್ಪ. ಹಾಗಾದ್ರೆ ಈಗೇನ್ ಮಾಡ, ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಿದ್ದೇನೆ. ಸೊ ಈಗ ಗೊತ್ತಾಯ್ತು ನಿಮಗೆ ಶನಿ ನೀಚನಾಗಿದ್ದಾಗ ನೀವೇನ್ ಮಾಡ್ಬೇಕು, ಕುಜ ನೀಚನಾಗಿದ್ದಾಗ ನೀವೇನ್ ಮಾಡ್ಬೇಕು. ಟೆಕ್ನಿಕ್ ಅನ್ನ ಫಾಲೋ ಮಾಡಿ. ಇದರಲ್ಲಿ ಲಾಸ್ ಆಗುವಂಥದ್ದು ಯಾವುದು ಕೂಡ ಇಲ್ಲ, ಕಳ್ಕೊಳ್ಳುವಂಥದ್ದು ಯಾವುದು ಕೂಡ ಇಲ್ಲ, ಅಥವಾ ಸೈಡ್ ಇಫೆಕ್ಟ್ಸ್ ಅಂತ ಏನು ಅದು ಡೆಫಿನೆಟ್ ಆಗಿ ಇಲ್ವೇ ಇಲ್ಲ. ಅದ್ರ ಚಿಂತೆ ಮಾಡುವಂತ ಅಗತ್ಯ ನನ್ನ ಲೆಕ್ಕದಲ್ಲಂತೂ ಖಂಡಿತ ಇಲ್ಲ. ಓಕೆ, ಗೊತ್ತಾಯ್ತು ಅಂತ ಇಟ್ಕೊಳ್ತೀನಪ್ಪ. ಹಾಗಾದ್ರೆ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಿದ್ದೇನೆ. ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ, ಬಹಳ ಬಹಳ ಫೇವರೇಬಲ್ ಆಗುತ್ತೆ. ಆನಂತರ 28ನೇ ತಾರೀಕು, ಏಪ್ರಿಲ್ 28ನೇ ತಾರೀಕು ಯಾರಿಗೆಲ್ಲ ನಮ್ಮ ಕ್ಲಾಸ್ ಜಾಯ್ನ್ ಆಗಬೇಕು ಅವ್ರಿಗೆಲ್ಲರಿಗೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಡೀಟೇಲ್ ಅನ್ನು ಕೊಟ್ಟಿದ್ದೇನೆ. ಅಲ್ಲಿ ನಂಬರ್ ಅನ್ನು ಪಿಕ್ ಮಾಡಿ ಅವರಿಗೆ ಕರೆ ಮಾಡಿ ನಿಮ್ಮ ಸೀಟನ್ನು ಹಿಂದೆ ಕಾಯ್ದಿರಿಸುವಂತ ಕೆಲಸ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.